ஆஹ், என்ன சொல்றது, சிவனா எங்க கர்நாடகால இருக்கிறதுனால எங்க சாண்டல்வுட்டுக்கே ரொம்ப அவமானமா அசிங்கமா இருக்கு அப்படின்னு நிறைய பேர் இன்னைக்கு கழுவி கழுவி ஊத்திட்டு வராங்க கர்நாடகா சோசியல் மீடியா. தயவு செய்து ஒரு விஷயம் புரிஞ்சுக்குங்க, ಕರ್ನಾಟಕದ ಇರೋರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಶಿವಣ್ಣದಲ್ಲಿ ಯಾವ ತಪ್ಪು ಇಲ್ಲ. ಇದರಲ್ಲಿ ಶಿವಣ್ಣನ ಒಂದು ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡಿದ್ದಾರೆ, ಒಂದು ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ. ಆ ಪ್ರೋಗ್ರಾಮ್ ಬಂದು ಅವರು Kamal Hassan ಅವರು ಮಾತಾಡ್ತಾ ಇದ್ದಾರೆ. ಆಯ್ತು, ಅವರು ಯಾವುದೋ ಒಂದು ಭಾಷಣ ಮಾಡುವಾಗ ಅವ್ರ ಮೈಂಡ್ ಅಕ್ಸೆಪ್ಟ್ ಮಾಡದೆ ಆ ಮಾತು ಹೊರಗಡೆ ಬಂದಿದೆ. ಬಂದಾದ್ಮೇಲೆ ಶಿವಣ್ಣ ಆ ಜಾಗದಲ್ಲಿ ಏನು ಮಾಡಕ್ಕಾಗಲ್ಲ, ಮೈಕ್ ಕಿತ್ಕೊಳಕ್ಕಾಗಲ್ಲ, ಅರ್ಧದಲ್ಲಿ ಎದ್ದು ಬರಕ್ಕಾಗಲ್ಲ. ಯಾಕಂದ್ರೆ ಇತ್ತೀಚೆಗೆ ಕರ್ನಾಟಕ ಆಗ್ಲಿ ತಮಿಳ್ನಾಡು ಆಗ್ಲಿ ಸ್ವಲ್ಪ ಒಗ್ಗಟ್ಟಾಗಿದೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದೆ, ಅಣ್ತಮ್ ತರ ಇದೀವಿ. ಸೊ ಒಂದು ಸ್ಮೂತ್ ಆಗಿ ನಡೀತಾ ಇರೋ ಈ ಪಾಯಿಂಟ್ ಅಲ್ಲಿ ಆ ಜಾಗದಲ್ಲಿ ಆ ಪಾಯಿಂಟ್ ಮಾತಾಡುವಾಗ ಅಲ್ಲಿರೋ ಸ್ಪೀಕರ್ಗಾಗ್ಲಿ ಅಲ್ಲಿರೋ ಸೌಂಡ್ಸ್ ಅಲ್ಲಿ ಆಗ್ಲಿ ಅವ್ರಿಗೆ ಸರಿಯಾಗಿ ಕೇಳಿರಲ್ಲ. ಇದು ಮೀಡಿಯಾದವರಿಗೆ ಲೈವ್ ಆಗಿ ಟೆಲಿಕಾಸ್ಟ್ ಆದ್ಮೇಲೆ.